ನಮಸ್ತೆ friends, welcome to my channel Staircase to Spices. ಇವತ್ತು ನಾನು ಡ್ಯಾಂಡ್ರಫ್ಗೆ ಒಂದು hairpack ಮಾಡಿ ತೋರಿಸ್ತಾ ಇದ್ದೇನೆ. ಅದಕ್ಕೆ ನಾನಿಲ್ಲಿ ಒಂದು ಬೌಲ್ ಮೆಂತ್ಯ ಸೊಪ್ಪನ್ನು ತಗೊಂಡಿದ್ದೇನೆ. ನಂತರ ಅರ್ಧ ಕಟ್ ಮಾಡಿದ ನಿಂಬೆ, ನಂತರ ಕೋಕೋನಟ್ ಆಯಿಲ್. ಈ ಸಿಂಪಲ್ ಆದ ಇಂಗ್ರೀಡಿಯೆಂಟನ್ನು ಉಪಯೋಗಿಸಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟನ್ನು ಕೊಡುವಂತಹ ಒಂದು ಒಳ್ಳೆ hairpack ಮಾಡಿ ತೋರಿಸ್ತೇನೆ. ನಿಂಬೆಯಲ್ಲಿ ವಿಟಮಿನ್ ಸಿ ಮತ್ತು ಸಿಟ್ರಿಕ್ ಆಮ್ಲ ಇರುವುದರಿಂದ ನಿಂಬೆ ರಸ ಡ್ಯಾಂಡ್ರಫನ್ನು ತೆಗೆದು ಹಾಕುವ ಕೆಲಸವನ್ನು ಮಾಡುತ್ತದೆ ಮತ್ತು ನಮ್ಮ ನೆತ್ತಿಯ ಕೂದಲನ್ನು ಸ್ವಚ್ಛವಾಗಿಟ್ಟುಕೊಳ್ಳುತ್ತದೆ. ಮೊದಲಿಗೆ ನಾನು ಮಿಕ್ಸಿ ಜಾರಿಗೆ ಅರ್ಧ ನಿಂಬೆಯ ರಸವನ್ನು ತೆಗೆದು ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ನಾವಿದಕ್ಕೆ ಯೂಸ್ ಮಾಡುವ ಇಂಗ್ರೀಡಿಯೆಂಟ್ ಕೋಕೋನಟ್ ಆಯಿಲ್. ನಾನೀಗ ಒಂದು ಸ್ಪೂನ್ ಕೋಕೋನಟ್ ಆಯಿಲ್ ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಕೋಕೋನಟ್ ಆಯಿಲಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಡ್ಯಾಂಡ್ರಫನ್ನು ಉಂಟು ಮಾಡುವ ಬ್ಯಾಕ್ಟೀರಿಯಾ, ಫಂಗಸ್, ಇಚ್ಚಿನೆಸ್, ಎಲರ್ಜಿ ಇದೆಲ್ಲವನ್ನು ಬರದಂತೆ ಇದು ತಡೆಗಟ್ಟುತ್ತದೆ. ಮತ್ತೊಂದು ನಾವು ಯೂಸ್ ಮಾಡುವ ಇಂಗ್ರೀಡಿಯೆಂಟ್ ಮೆಂತ್ಯ ಸೊಪ್ಪು. ನಾನಿಲ್ಲಿ ಚೆನ್ನಾಗಿ ಕ್ಲೀನ್ ಮಾಡಿದ ಒಂದು ಬೌಲ್ ಮೆಂತ್ಯ ಸೊಪ್ಪನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೇನೆ. ಈ ಮೆಂತ್ಯ ಸೊಪ್ಪನ್ನು ನಾನು ಎರಡು ಸಲ ಗ್ರೈಂಡ್ ಮಾಡಿ ತರ್ತೇನೆ, ಯಾಕಂದರೆ ಇದರಲ್ಲಿ ಒಂದೇ ಸಲ ಈ ಮಿಕ್ಸಿ ಜಾರಲ್ಲಿ ಆಗೋದಿಲ್ಲ, ಅದಕ್ಕೋಸ್ಕರ. ಮೆಂತ್ಯ ಸೊಪ್ಪಿನ ಪೇಸ್ಟನ್ನು ನಾವು ಕೂದಲಿಗೆ ಹಚ್ಚೋದ್ರಿಂದ ಕೂದಲು ಉದ್ದವಾಗ್ತದೆ ಮತ್ತು ದಟ್ಟವಾಗ್ತದೆ ಕೂಡ. ಡ್ಯಾಂಡ್ರಫ್ ಬಂದರೆ ಕೂದಲು ತುಂಬ ಉದುರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದಕ್ಕೆ ಈ ಮೆಂತೆಯ ಪೇಸ್ಟನ್ನು ಹಾಕೋದ್ರಿಂದ ಡ್ಯಾಂಡ್ರಫನ್ನು ಕಡಿಮೆ ಮಾಡಿ ಕೂದಲು ಉದುರುವುದನ್ನು ಇದು ತಡೆಗಟ್ಟುತ್ತದೆ. ಮೆಂತೆ ನಮ್ಮ ಕೂದಲಿನ ಬುಡವನ್ನು ಸ್ಟ್ರಾಂಗ್ ಮಾಡ್ತದೆ. ಇವೆಲ್ಲವನ್ನು ರುಬ್ಬಿಕೊಂಡು ಒಂದು ನೈಸಾದ ಪೇಸ್ಟ್ ಮಾಡಿಕೊಂಡು ಬರೋಣ. ಈಗ ಮೆಂತ್ಯ ಸೊಪ್ಪಿನ ಪೇಸ್ಟ್ ಈಗ ರೆಡಿಯಾಗಿದೆ. ಇದನ್ನು ನಾವು ಕೂದಲಿನ ಬುಡಕ್ಕೆ ಹಚ್ಚಿಕೊಂಡು ಒನ್ ಅವರ್ ನಂತರ ತಣ್ಣೀರಿನಲ್ಲಿ ವಾಶ್ ಮಾಡಿಕೊಳ್ಬೇಕು. ಈ ಹೇರ್ ಪ್ಯಾಕನ್ನು ಮಂತ್ಲಿ ತ್ರೀ ಫೋರ್ ಟೈಮ್ಸ್ ನಾವು ಯೂಸ್ ಮಾಡ್ಬೋದು. ಈ ಹೋಮ್ ರೆಮಿಡಿ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ವಿಡಿಯೋದೊಂದಿಗೆ. Thank you, bye, take care.